ಎಲ್ರಿಗೂ ನಮಸ್ಕಾರ. ಇದು ನಿಮ್ಮದು ಧನ್ಯಶ್ರೀ Voogle ಪ್ರೋಗ್ರಾಮು ತುಂಬ ಚೆನ್ನಾಗಿದೆ. ಯಾಕೆಂದರೆ ನಾವು ಹಳ್ಳಿ ಹಳ್ಳಿ ಮಕ್ಕಳು ಗ್ರಾಮ್ಯ ಭಾಷೆಯಲ್ಲಿ ಮಾತಾಡೋದ್ರಿಂದ ನಿಮ್ಮ ನೀವು ಹೇಳೋದು ಇಂಗ್ಲೀಷು ನಮಗೂ ತುಂಬ ಬೇಗನೆ ಅರ್ಥ ಆಗುತ್ತೆ. ಕಲಿಕೆ ನಿರಂತರ, ನಾವು ಸಾಯೋವರೆಗೂ ಕಲಿಯೋದಿದ್ದೇ ಇರುತ್ತೆ. ಅದರಲ್ಲೂ ಈಗಿನ ಪ್ರಸ್ತಾವ ಸತ್ಯ ಏನು ಅಂದರೆ ಇಂಗ್ಲೀಷು ಎಲ್ಲರಿಗೂ ಬೇಕು. ವಯಸ್ಸಾದವ್ರನ್ನೂ ಕೇಳಲ್ಲ, ಹುಡುಗರ್ನು ಕೇಳಲ್ಲ. ಅದರಲ್ಲೂ ನಮ್ಮ ಶಾಲೆ ಅಂತ ಏನಲ್ಲ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೂ ಎಲ್ಲರಿಗೂ ಸಹ ಇಂಗ್ಲೀಷು ಬೇಕೇ ಬೇಕು. ನೀವು ತುಂಬ ಚೆನ್ನಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರಿ. ಎಂಥವ್ರಿಗೂ ಕೂಡ ಇಂಗ್ಲೀಷು ಅಂತ ಅದ್ರ ಗಂಧ ಇಲ್ಲದೆ ಇರೋರ್ಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೀರಾ. ಇಷ್ಟು ಇನ್ನೂ ಇದೆ ಹೇಳಬೇಕು ಅಂದರೆ ಎಲ್ರಿಗೂ ಚೆನ್ನಾಗಿ ಅರ್ಥ ಆಯಿತು ನಮ್ಮ ಟೀಚರ್ಸ್ಗೆಲ್ಲ.
ತಮ್ಮ ಹೆಸರು ಮೇಡಮ್?
ಕರಿಯಮ್ಮ.
H M.
ಹಾಂ, ಎಚ್.
ಯಾ.
ಹಾಂ ಸರ್, ನಾನು ಎಚ್ ಎಮ್ ಬಬ್ಬೂರು ಶಾಲೆಯಲ್ಲಿ. ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಅಷ್ಟೇ ಅಲ್ಲ, ನಮ್ಮ ಮಕ್ಕಳಿಗೂ ಈ ಅದಕ್ಕೆ ನಂಬರ್ ಇಸ್ಕೊಂಡಿದ್ದೀನಿ. ನಮ್ಮ ಮಕ್ಕಳಿಗೂ ಕೂಡ, ನಮ್ಮ ಶಾಲೆ ಮಕ್ಕಳು ಕೂಡ ಇಂಗ್ಲೀಷಲ್ಲಿ ಎಲ್ಲ ಈಗ ಪ್ರೈವೇಟ್ ಶಾಲೆಯಲ್ಲಿ ಇಂಗ್ಲೀಷಲ್ಲಿ ಫಾಸ್ಟ್ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಅವರು ಕೂಡ ಯಾರೋ ಒಬ್ಬರು ಫಾಸ್ಟ್ ಇರ್ತಾರಷ್ಟೇ. ಎಲ್ಲ ಮಕ್ಕಳು ಏನು ಅವರು ಈಗ ಕಾನ್ವೆಂಟ್ಗಳಿಗೆ ಓದಿರೋರು ಯಾರೂ ಅಪಾಯಿಂಟರ್ಸ್ ಆಗಲ್ಲ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿರೋರೇ ಹೆಚ್ಚು ಈಗ ಇರೋದು. ಈಗ ನಮ್ಗೆ ನೀವು ಈ ಮೆಥಡ್ ನಿಮ್ಮದು ತುಂಬ ಚೆನ್ನಾಗಿದೆ. ಎಲ್ರಿಗೂ ಕೂಡ ಇದಕ್ಕೆ ಅಡ್ಮಿನ್ ಆಗಿರಿ ಅಂತ ನಾನು ಹೇಳ್ತೀನಿ. ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.